ಹೇಳ್ತಾ ಇರೋದು ಎರಡ್ ಸೂಪಾಯಿ ಖಾಲಿ ಟ್ರಂಕ್ ಒಂದು ಹತ್ತು ರೂಪಾಯಿ ಈಗ ನೀವೆಲ್ಲ ಬಂದಿದ್ದೀರಿ ಯಾರಾದರೂ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಬರಕ್ ಹಾಕ್ತಿದ್ದಾರೆ ನೀವೆಲ್ಲ ನಿಮ್ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡು ಬರಬೇಕು ನಿಮ್ ಕ್ಯಾಮ್ರಾ ಇಟ್ಕೊಂಡ್ ಬರಬೇಕು ಇನ್ನೊಂದು ಬರಬೇಕು ಪ್ರತಿಯೊಂದು ಮಗು ಕರ್ಕೊಂಡು ಹೋಗ್ಬೇಕ್ರೂ ಪೇರೆಂಟ್ಸು ಸ್ಕೂಲ್ ಬಸ್ಸಲ್ಲೇ ಕಳಿಸ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸು ಅಂತ ಹೇಳಕ್ ಆಗ್ತದ ನಾವು ಇದೆಲ್ಲ ಮೆಟ್ರೋಲ್ ಕಳಿಸು ಅಂತ ಹೇಳಕ್ಕಾಗ್ತದ ಇವೆಲ್ಲ ಆಗದಿರೋದ್ ಕೆಲಸ ಕೆಲಸಕ್ಕಂದರು ಹೋಗ್ತಾರೆ ಮೆಟ್ರೋ ಸಿಸ್ಟಮ್ ನಮ್ಮ ರಾಜ್ಯದಲ್ಲಿ ಇವ್ರೇನ್ ತೆಗೆದುಕೊಂಡ್ ಬಂದಿಲ್ಲ ಕಾಂಗ್ರೆಸ್ ಆಯ್ತಪ್ಪ ನಿನ್ಗೆ ಅಧಿಕಾರ ಇತ್ತಲ್ಲ ನೀನ್ ಏನ್ ಮಾಡಿದ್ಯಾ ನಿಮ್ ಗೌರ್ಮೆಂಟ್ ಏನ್ ಮಾಡ್ತು ನೀವು ಎಷ್ಟು ಪಿಲ್ಲರ್ ಹಾಕಿದ್ದೀರಾ ಏನ್ ಎಷ್ಟು ಹಣ ತಂದಿದ್ದೀರಾ ಮೆಟ್ರೋಲ್ಗೆ ಹನ್ನೆರಡು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ಬಿಟ್ಕೊಡ್ತಾ ಕೊಡ್ತಾ ಇದ್ದಾರೆ ಅದೇನಾದ್ರು ಕೊಟ್ರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್ ಪ್ರತಿಯೊಂದು ಲ್ಯಾಂಡ್ ಕಾಂಪೋಸಿಷನ್ಸ್ ಮೊದಲೊಂದಲ್ಲ ಸುಮ್ಮನೆ ಕಾರ್ಯ ಮಾತು ಯು ಡೋಂಟ್ ಮ್ಯಾಚ್ ಅವ್ನ್ ಅವ್ರ ಬಗ್ಗೆ ನನ್ನತ್ರ ಯಾವ ಪ್ರಶ್ನೆನೂ ಕೇಳಕ್ ಈಸ್ ವೇಸ್ಟ್ ಮೆಟೀರಿಯಲ್ ಅಕಾರ್ಡಿಂಗ್ ಟು ಮಿ ಅವರು ಅವ್ರ ಅವ್ರ ಪಾರ್ಟಿಯಲ್ಲಿ ಅವ್ರ ಪಾರ್ಟಿಲಿ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ ಅವ್ರಿಗೆ ಅರ್ಥ ಆಗ್ತದೆ ಅಶೋಕ್ ಅರ್ಥ ಆಗ್ತದೆ ಅಕ್ಷ ಅರ್ಥ ಆಗ್ತದೆ ಬೊಮ್ಮಾಯಿ ಅವ್ರಿಗೆ ಅರ್ಥ ಆಗ್ತದೆ ಇನ್ನು ಅಂಥವ್ರಿಗೆ ಬೇಕಾದ್ರೆ ಉತ್ತರ ಕೊಡೋಣ ನಮ್ಮ ಜಗದೀಶ್ ಶೆಟ್ಟರ್ ಬೇಕಾರೆ ಅವ್ರು ಆರ್ಟ್ ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಟ್ರ್ಯಾಪ್ ಮಾಡಿ ಅಂತ ಹೇಳ್ತಾರೆ ಸಾಧ್ಯನಾ ಆಮೇಲೆ ಇದರಲ್ಲಿ ಅದೇನೋ ಇದನ್ನ ಪಾಪ ಜಗದೀಶ್ ಟ್ರೈ ಮಾಡಿದ್ರು ಊರಲ್ಲಿ ಇದನ್ನ ಬಿಆರ್ಟಿಎಸ್ ಬಿಆರ್ಟಿಎಸ್ ಜಾಗ ಇದೆಯಾ ಇಲ್ಲಿ ಅವ್ಗೆ ಲ್ಯಾಂಡ್ ಎಷ್ಟು ಎಷ್ಟಾಗ್ಬೇಕು ಅನ್ನೋದು ಅವನಿಗೆ ತಲೆಲೇ ಇಲ್ಲ ಐ ಡೋಂಟ್ ವಾಂಟ್ ಟು ಸ್ಪೀಕ್ ಎನಿ ಪಾಲಿಟಿಕ್ಸ್ అర్బన్ డెవలప్మెంట్ విచార బందా మాట్లాడీ యాదూ మాట్లాడీ హ్యాపీస్ కమింగ్ టువ్యూ వి ఆర్ హోస్టింగ్ దట్ ఆన్వర్ రిక్వెస్ట్ వి ఆర్ైండ్ అన్ కమింగ్ టుస్ట్ ప్రాక్టీస్ వైగాన్ ఇన్ కర్ణకీంగ్ ఎ మోడల్ ఆన్ ది గుడ్ గవర్నెన్స్ ఇన్ కర్ణకల్ మున్సిపాలిటీ A corporation or in this GBA, we are doing the best. I think they have appreciated And if this is a global city, we have convinced them that it is a very big, large population about 41% of the population on the state is in the urban sector. And we wanted to be a better transport, they have to understand. Even they have given solution. Definitely, let us look at it. I think we need more funds. They early, early as so, as you know. Earlier, earlier, yeah, no. uh, earlier, we had okay. very various schemes from the central government. Now they have stopped. They have but now they have requested, let us see.